ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ ಜೂನಿಯರ್ ಅಸಿಸ್ಟೆಂಟ್ ಆಗಿರ್ಬೋದು, ನಿಮ್ಮ shimulಲ್ಲಿ ಕಾಲಾಗಿರ್ತಕ್ಕಂಥ ವೇರಿಯಸ್ ಪೋಸ್ಟು ಮತ್ತು Jamkhandiಲಿ ಕಾಲಾಗಿರ್ತಕ್ಕಂಥ ವೇರಿಯಸ್ ಪೋಸ್ಟು ಎಲ್ಲದಕ್ಕೂ ಸೇರಿ ಒಂದು ಡೀಟೇಲ್ ಸಿಲೆಬಸ್ ಅನಾಲಿಸಿಸ್ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಫುಲ್ ವಾಚ್ ಮಾಡಿ, ಒಂದು 10 ನಿಮಿಷ ಇರುತ್ತೆ ಅಷ್ಟೇ, 10-15 ನಿಮಿಷ ಇರುತ್ತೆ. ಸೊ ನೋಡಿ, ಪ್ಲಸ್ English material FREE ಇದೆ. ಅವರ್ ಸ್ಟೂಡೆಂಟ್ಸ್ ಯಾರ್ಯಾರು ಇದ್ದಾರೆ ಅವ್ರಿಗೆ ಹೇಳ್ತೀನಿ. ಸೊ ಮೆಟೀರಿಯಲ್ ಯಾರಿಗಾರ ಬೇಕಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ಫುಲ್ ವಾಚ್ ಮಾಡಿ, ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ತದನಂತರದಲ್ಲಿ ಯಾರಿಗಾದ್ರೂ ಏನಾದ್ರು ಅವಶ್ಯಕತೆ ಇದ್ದರೆ ಅಷ್ಟೇ ಮೆಸೇಜ್ ಮಾಡಿ, ಇಲ್ಲಾಂದರೆ ಕೂತ್ಕೊಂಡು ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ. ಮುಂದೆ ನೋಡ್ತಾ ಹೋಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಫಸ್ಟು ಇಂಗ್ಲೀಷ್ ನೋಡಮ್ಮ. ಆಟೋನಿಮ್ಸ್ ಇರುತ್ತೆ, ಸಿನೋನಿಮ್ಸ್ ಇರುತ್ತೆ, idioms, phrases, spelling test, plus grammar ಇರುತ್ತೆ. ಎಷ್ಟು ಮಾರ್ಕ್ಸ್ ಇರುತ್ತೆ? 25 ಮಾರ್ಕ್ಸ್ ಇರುತ್ತೆ. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಇಂಗ್ಲೀಷ್ ಗ್ರಾಮರ್ ಸಿಲೆಬಸ್ ಫುಲ್ ಹಾಕಿಲ್ಲ. ಕ್ಲಿಯರ್? ಮತ್ತೆ ಮತ್ತೆ ಕನ್ಫ್ಯೂಷನ್ ಬೇಡ. ಇದಷ್ಟು ಜೊತೆಗೆ ಗ್ರಾಮರ್ ಇರುತ್ತೆ, GRAMMER grammar ಇರುತ್ತೆ, ಇಂಗ್ಲೀಷ್ ಗ್ರಾಮರ್ ಇರುತ್ತೆ, ಇದಿಷ್ಟು ಇರುತ್ತೆ. ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು ಕ್ಲಿಯರ್ ಆಗಿದೆ ವಿಡಿಯೋ, ಯಾವುದೇ ರೀತಿಯಾದ ಕನ್ಫ್ಯೂಷನ್ಸ್ ಇಲ್ಲ, ರಾಕೆಟ್ ಸೈನ್ಸ್ ಇಲ್ಲ ಇದರಲ್ಲಿ. ಅರ್ಥ ಆಗ್ತಿದೆಯಾ? ಗ್ರಾಮರ್ ಓದಬೇಕು. 25 ಮಾರ್ಕ್ಸ್ ಇಂಗ್ಲೀಷ್ ಇರುತ್ತೆ. ಇಂಗ್ಲೀಷ್ಗೆ ಈ ಎಕ್ಸ್ಟ್ರಾ ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು, ಸ್ಪೆಲ್ಲಿಂಗ್ ಟೆಸ್ಟ್ ಇನ್ನೂ ಸುಮಾರು ಬರ್ತವೆ. ಅದ್ರ ಜೊತೆಯಲ್ಲಿ ಪ್ಲಸ್ ಗ್ರಾಮರ್ ಇರುತ್ತೆ, ಪ್ಲಸ್ ಗ್ರಾಮರ್ ಅರ್ಥ ಆಗ್ತಿ. ಪ್ರಿಪೋಸಿಷನ್ಸು, ಕಂಜಕ್ಷನ್ಸು, ಇಂಜೆಕ್ಷನ್ಸ್, ಈ ಥರ ಹಿಂಗೆ ದೊಡ್ಡ ಸೀರೀಸ್ ಹೋಗುತ್ತೆ. ಅದೆಲ್ಲನೂ ಓದಬೇಕು. ಅದೆಲ್ಲ ಓದಿದ್ರೆ ಮಾತ್ರ 25 ಮಾರ್ಕ್ಸ್ ಬರುತ್ತೆ. ಟೋಟಲ್ ಗ್ರಾಮರ್ ಇಲ್ಲಿರ್ತಕ್ಕಂಥದ್ದು ಒಂದು 30% 40% ಸಿಲೆಬಸ್ ಅಷ್ಟೇ ಇಲ್ಲಿರ್ತಕ್ಕಂಥದ್ದು. ಅರ್ಥ ಆಗ್ತಾ ಇದೆಯಾ? ಇಲ್ಲಿರ್ತಕ್ಕಂಥದ್ದು 40% ಸಿಲೆಬಸ್ ಅಷ್ಟೇ. ನನ್ನ ಹತ್ರ ಸ್ಟ್ಯಾಂಡರ್ಡ್ ಆಥರ್ಸ್ ಅವೈಲಬಲ್ ಇದೆ. ಸ್ಟ್ಯಾಂಡರ್ಡ್ ಆಥರ್ಸ್ ಅದರಿಂದನೇ ತೆಗಿತಾರ, ಖಂಡಿತವಾಗ್ಲೂ ಅದರಿಂದನೇ ಕ್ವಶನ್ಸ್ ಬಂದಿದ್ದಾವಮ್ಮ. ಸುಮಾರು ವರ್ಷದ ಕತೆ ಹೇಳ್ತಾ ಇದ್ದೀನಿ, ಸುಮಾರು ವರ್ಷದ ಕತೆ. ತುಂಬ ಸ್ಟ್ಯಾಂಡರ್ಡ್ ಆಥರ್ಸ್ ಇದಾವೆ. ಆ ಸ್ಟ್ಯಾಂಡರ್ಡ್ ಆಥರ್ಸಿಂದ antonyms, synonyms, idioms, phrases, spelling test, one word substitution ಇಷ್ಟನ್ನ ಮಾತ್ರ ತೆಗೆದು 10ರಿಂದ 12 ಮಾರ್ಕ್ಸ್ಗೆ ನನ್ನ ಹತ್ರ ಅವೈಲಬಿಲಿಟಿ ಇದೆ. ಇದನ್ನ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟು ಯಾರ್ಯಾರು ನಮ್ಮ ಸ್ಟೂಡೆಂಟ್ಸ್ ಎಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ ಅವರಿಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ಒಂದು, ಯಾಕೆಂದರೆ 150+ ಸ್ಕೋರಿಂಗು ಆಗಲೇಬೇಕು. ಹುಡುಗರು ಎಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ 150+ ಸ್ಕೋರಿಂಗ್ ಆಗಲೇಬೇಕು. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಏನೇನು ಎಫರ್ಟ್ಸ್ ಬೀಳುತ್ತೋ ಅಷ್ಟು ಮ್ಯಾಕ್ಸಿಮಮ್ ಎಫರ್ಟ್ಸ್ ಹಾಕಿ ನಿಮಗೆ ಇದು ನನ್ನ ಕಡೆಯಿಂದ ಮಾಡ್ತಾ ಇರ್ತಕ್ಕಂಥ ಅನುಕೂಲ ಮಾಡಿಕೊಡ್ತಾ ಇದೀವಿ. ಓದ್ಕೊಳ್ಳಿ, ಅರ್ಥ ಆಗ್ತಾ ಇದೆಯಾ?
ನಿಮಗೆ ಕೊಡ್ತಾ ಇರೋದು 40% ಅಷ್ಟೇ. ಇದರಲ್ಲಿ ಇರ್ತಕ್ಕಂಥದ್ದು 40% ಸಿಲೆಬಸ್ ಅಷ್ಟೇ ಕವರ್ ಆಗಿರೋದು. ಗ್ರಾಮರ್ನ ನೀವೇ ಓದ್ಕೋಬೇಕು. ಗ್ರಾಮರು, ಪ್ರಿಪೋಸಿಷನ್ನು, ಕಂಜಕ್ಷನ್ನು, ಇಂಟರ್ಜೆಕ್ಷನ್ನು, ನಿಮ್ಮ ಆಕ್ಟಿವ್ ವಾಯ್ಸು, ಪಾಸಿವ್ ವಾಯ್ಸು ಇನ್ನೂ ಒಂದಷ್ಟು ಬರ್ತವೆ. ಇನ್ನೂ ಒಂದಷ್ಟು direct speech, indirect speech, passage, ಇನ್ನೂ ಈ ಥರ ಇನ್ನೂ ಒಂದಷ್ಟು ಬರ್ತವೆ. ಅವೆಲ್ಲ ನೀವೇ ಓದ್ಕೋಬೇಕು, ನೀವೇ ಓದ್ಕೋಬೇಕು, ನೀವೇ ಓದ್ಕೋಬೇಕು. ಇದಿಷ್ಟು ಮೆಟೀರಿಯಲ್ ಮಾತ್ರ. ದಯವಿಟ್ಟು ಬೇರೆ ಯಾವುದೇ ಬುಕ್ನು ಏನು ರೆಫರ್ ಮಾಡಬೇಡಿ. ಏನು ಕೊಟ್ಟಿರ್ತೀವೋ ಅದು ಓದ್ಕೊಂಡು ಹೋಗಿ. 10ರಿಂದ 12 ಮಾರ್ಕ್ಸ್ ಇದರಿಂದನೇ ಬರುತ್ತೆ. 100 ಅಲ್ಲ 1000% ಚಾಲೆಂಜ್ ಮಾಡಿ ಹೇಳ್ತೀನಿ, ಇದರಿಂದನೇ ಬರ್ತವಮ್ಮ, ಇದರಿಂದನೇ ಬರ್ತಾ ಇದ್ದಾವೆ. ಇಲ್ಲಿವರೆಗೂ ಇದರಿಂದನೇ ಬರ್ತಾ ಇದ್ದಾವೆ, ಈಗ ಬರೋದು ಇದರಿಂದನೇ ಬರ್ತವೆ. ಮೆಟೀರಿಯಲ್ ಹೆವಿ ಇರುತ್ತೆ. ಕ್ಲಾರಿಫೈ ಆಯಿತು ಅನ್ಕೊಂತೀನಿ. ಇದರ ಜೊತೆಯಲ್ಲಿ ಗ್ರಾಮರ್ನ ಓದಬೇಕು, ಓದ್ಕೋಬೇಕು. ಕ್ಲಿಯರ್? ಒಂದು ಪೋರ್ಷನ್ ಕ್ಲಿಯರ್ ಆಗಿದೆ. ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ನಮ್ಮ ಅವರ್ ಸ್ಟೂಡೆಂಟ್ಸ್ ಎಲ್ಲರಿಗೂ ಕಳಿಸ್ಕೊಡ್ತೀವಿ. 10ರಿಂದ 12 ಮಾರ್ಕ್ಸು ಕನ್ಫರ್ಮ್. ಕನ್ಫರ್ಮ್ ಕೊಟ್ಟಿರೋ ಮೆಟೀರಿಯಲ್ ಓದ್ಕೊಂಡೋದ್ರೆ 10ರಿಂದ 12 ಮಾರ್ಕ್ಸು 100ಕ್ಕೆ 1000 ಭಾಗ ಬರುತ್ತೆ. ಮಿಕ್ಕಿದ್ದನ್ನ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇದು ಕನ್ನಡ ಅಂತ ಹೇಳ್ತೀವಿ. ಕನ್ನಡ KANNADA Kannada. ಅರ್ಥ ಆಗ್ತಿದೆಯಾ? 50 ಮಾರ್ಕ್ಸ್ಗೆ ಇರುತ್ತೆ. ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ಎಷ್ಟು ಮಾರ್ಕ್ಸ್ಗೆ ಇರುತ್ತೆ ಅಂತ. ಸಿಲೆಬಸ್ ಇನ್ನೂ ಒಂದ್ಸತಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ. 50 ಮಾರ್ಕ್ಸ್ಗೆ ಇರುತ್ತೆ. 50 ಮಾರ್ಕ್ಸ್ ಏನೇನಿರುತ್ತೆ? ಕನ್ನಡ ಸಾಹಿತ್ಯ ಇರುತ್ತೆ, ಕನ್ನಡ ಸಾಹಿತ್ಯ ಇರುತ್ತೆ. ತದನಂತರ ಕನ್ನಡ ಸಾಹಿತ್ಯ ಅಂದರೆ ಆಧುನಿಕ ಭಾರತದಿರ್ಬೋದು, ಮಧ್ಯಕಾಲೀನ ಇರ್ಬೋದು, ಪ್ರಾಚೀನ ಇರ್ಬೋದು, ಇವಿಷ್ಟು ಕವಿಕೃತಿ ವಿಚಾರಗಳನ್ನ ಕೇಳ್ತಾ ಹೋಗ್ತಾರೆ, ಕೃತಿಗಳನ್ನ ಕೇಳ್ತಾ ಇರ್ತಾರೆ. ಅರ್ಥ ಆಗ್ತಿದೆಯಾ? ಇದಿಷ್ಟು ಇದೊಂದು ಪೋರ್ಷನ್ ಆಗುತ್ತೆ. ನೆಕ್ಸ್ಟ್ ವ್ಯಾಕರಣ ಬರುತ್ತೆ. ವ್ಯಾಕರಣ ನಿಮ್ಮ ವರ್ಣಮಾಲೆಯಿಂದ ಪ್ರಾರಂಭ ಆಗುತ್ತೆ. ವರ್ಣಮಾಲೆಯಿಂದ ಪ್ರಾರಂಭ ಆದರೆ ಛಂದಸ್ಸಿನಲ್ಲಿ ಎಂಡ್ ಆಗುತ್ತೆ. ವರ್ಣಮಾಲೆಯಿಂದ ಛಂದಸ್ವರೆಗೂ ನಿಮ್ಮ ವ್ಯಾಕರಣ ಪೋರ್ಷನ್ ಬರುತ್ತೆ. ಕ್ಲಿಯರ್ ಆಯ್ತಲ್ಲ? ಬರುತ್ತೆ. ನೆಕ್ಸ್ಟ್ ಭಾಷಾಭ್ಯಾಸ, ನುಡಿಗಟ್ಟುಗಳು, ಗಾದೆಗಳು ಇವೆಲ್ಲ ಬರ್ತವೆ. ಅದ್ರದ್ದೊಂದು ದೊಡ್ಡ ಸೀರೀಸ್ ಇದೆ, ಅದೆಲ್ಲ ಓದ್ಕೋಬೇಕು. ಆಡಳಿತ ಪದಕೋಶ ಅದೆಲ್ಲ ಸಿಲೆಬಸ್ ಅನಾಲಿಸಿಸ್ ಹೇಳಿದ್ದೀನಲ್ಲ, ಅಲ್ಲಿ ಚೆಕ್ ಮಾಡ್ಕೊಳ್ರಿ. ಇದಿಷ್ಟೂ ಮೆಟೀರಿಯಲ್ ಕವರ್ ಆಗಿರುತ್ತೆ. ನಮ್ಮ ಮೆಟೀರಿಯಲ್ಲು KPSC FDA ಎಕ್ಸಾಮಲ್ಲಿ 100ಕ್ಕೆ 95 ಮಾರ್ಕ್ಸ್ ಸ್ಕೋರ್ ಆಗಿದ್ದಂಥ ಮೆಟೀರಿಯಲಿಂದ ಅದರ ಎಕ್ಸ್ಪ್ಯಾಂಡೆಡ್ ವರ್ಷನ್ನು ಇದು. ಆಗ್ತಿದೆಯಾ? ಅದರ ಎಕ್ಸ್ಪ್ಯಾಂಡೆಡ್ ವರ್ಷನ್, ಅದೇ ಮೆಟೀರಿಯಲ್ನ ಎಕ್ಸ್ಪ್ಯಾಂಡೆಡ್ ವರ್ಷನ್ ಇದು. ಸೊ 50ಕ್ಕೆ 50 ಆರಾಮ್ಸೆ ಹಾಕ್ಬರ್ಬೋದು ಓದಿದ್ರೆ. ಕ್ಲಿಯರ್? ಪ್ಲಸ್ ಕ್ಲಾಸು ಫ್ರೀ ಇರುತ್ತೆ, ಕ್ಲಾಸ್ ಮಾತ್ರ ಫ್ರೀ ಇರುತ್ತೆ. ಮೆಟೀರಿಯಲ್ನ ಪರ್ಚೇಸ್ ಮಾಡಬೇಕಮ್ಮ, ಮೆಟೀರಿಯಲ್ನ ಜೆರಾಕ್ಸ್ ಕಾಸ್ಟ್ ಇರುತ್ತೆ, ಎಲ್ಲ ಇರುತ್ತೆ. ಕ್ಲಾಸ್ ಯಾಕೆ ಫ್ರೀ ಮಾಡಿದೀವಪ್ಪ ಅಂದರೆ ಕೆಲವೊಂದು ಮೆಥಡ್ಸ್ ಇರ್ತವೆ, ಓದ್ತಕ್ಕಂಥ ರೀತಿ ನೀತಿ, ಯಾವ ರೀತಿ ಓದಬೇಕು, ಕ್ವಶನ್ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಇದೆಲ್ಲ ವಿಚಾರಗಳು ಇರ್ತವೆ. ಅರ್ಥ ಆಗ್ತಿದೆಯಾ? ಮೆಟೀರಿಯಲ್ ಏನೇನಿರುತ್ತಪ್ಪ ಅಂದರೆ ಕ್ವಶನ್ ಯಾವ ಟಾಪಿಕ್ಕಿಂದ ಕ್ವಶನ್ ಬರುತ್ತೆ, ಆ ಟಾಪಿಕ್ನ ಹೆಂಗೆ ಸಾಲ್ವ್ ಮಾಡಬೇಕು, ಅದಕ್ಕಿರ್ತಕ್ಕಂಥ ಕೋಡ್ ಏನಾದ್ರು ಇದ್ದರೆ ಇದಿಷ್ಟೂ ಕವರ್ ಆಗಿರುತ್ತೆ. ಇದಿಷ್ಟು ಸಿಲೆಬಸ್ಸಲ್ಲಿ ಕವರ್ ಆಗಿರುತ್ತೆ. ಅರ್ಥ ಆಗ್ತಿದೆಯಾ? ಔಟ್ ಆಫ್ ಔಟ್ 50ಕ್ಕೆ 50 ಹಾಕ್ಬೋದಾ? 100% ಹಾಕ್ಬೋದು. 100 ಅಲ್ಲ 1000% ಹೇಳ್ತೀನಿ. 50ಕ್ಕೆ 50 ಎಳೆದು ಬರ್ಬೋದು, 50ಕ್ಕೆ 50 ಹಾಕ್ಬಿಟ್ಟು ಬರ್ಬೋದು. ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡ. ಸಪೋಸ್ ಯಾರಾದರೂ ಸೀನಿಯರ್ಸ್ ಹುಡುಗರಿದ್ರೆ, ತುಂಬ ಸೀನಿಯರ್ಸ್ ಇದ್ರೆ ಅವ್ರದ್ದೇನಾದ್ರೂ ಒಳ್ಳೆ ಸ್ಕೋರ್ ಅಂದರೆ FDA ಎಕ್ಸಾಮ್ಸಲ್ಲಿ ಹೇಳ್ತಾ ಇದ್ದೀನಿ, KPSCದಾಗಿರಬೇಕು, ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲ. KPSCನಲ್ಲಿ 100ಕ್ಕೆ 90+ ಸ್ಕೋರಿಂಗ್ ಏನಾರ ಯಾರಾದರೂ ಮಾಡಿದರೆ ಆ ಮೆಟೀರಿಯಲ್ ನಿಮ್ಮ ಕೈಯಲ್ಲಿದ್ದರೆ ದಯವಿಟ್ಟು ಪರ್ಚೇಸ್ ಮಾಡಬೇಡಿ. 90+ ಸ್ಕೋರ್ ಆಗಿರ್ತಕ್ಕಂಥ ಮೆಟೀರಿಯಲ್ ನಿಮ್ಮ ಹತ್ರ ಇದ್ದರೆ ಪರ್ಚೇಸ್ ಮಾಡುವ ಅಗತ್ಯ ಇಲ್ಲ. ಅದನ್ನೇನೆ 10 ಸತಿ ಓದ್ಕೊಂಡೋಗಿ, 10ರಿಂದ 20 ಸತಿ ಓದ್ಕೊಂಡೋಗಿ. ಕ್ಲಾಸಸ್ ಇರುತ್ತಲ್ಲ, ಕ್ಲಾಸಸ್ ಕಳಿಸಿರ್ತೀನಲ್ಲ, ಆ ಮೆಥಡ್ನ ಆ ಮೆಟೀರಿಯಲ್ಗೆ ಅಡಾಪ್ಟ್ ಮಾಡಿ 100% ವರ್ಕೌಟ್ ಆಗುತ್ತೆ. ಅರ್ಥ ಆಗ್ತಿದೆಯಾ? 100ಕ್ಕೆ 90 ಸ್ಕೋರ್ ಆಗಿರ್ತಕ್ಕಂಥ ಮೆಟೀರಿಯಲ್ ನಿಮ್ಮ ಕೈಯಲ್ಲಿ ಇರಬೇಕು. ನೀವು ಆ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಮೆಥಡ್ಸ್ನ ಅಡಾಪ್ಟ್ ಮಾಡ್ಕೊಂಡ್ರೆ 50ಕ್ಕೆ 50 ಕಣ್ಣು ಮುಚ್ಕೊಂಡು ಸ್ಕೋರ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇದು ಮೆಥಡ್. ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ ಇಲ್ಲ. ಸಪೋಸ್ ಏನಾರು 60-70ರಲ್ಲಿ ಯಾರು ಇದ್ದರೆ ಖಂಡಿತವಾಗ್ಲೂ ಅದು ಒಳ್ಳೆ ಸ್ಕೋರ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಗ್ತಿದೆಯಾ? ಒಳ್ಳೆ ಸ್ಕೋರ್ ದೇವರಾಣೆ ಒಳ್ಳೆ ಸ್ಕೋರ್ ಅಲ್ಲ. ಅಂಥವ್ರು ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂದರೆ ತಗೊಂಡು ಓದಿ, ಅವಶ್ಯಕತೆ ಇದ್ದರೆ ಮಾತ್ರ. ಅರ್ಥ ಆಗ್ತಿದೆಯಾ? ನೋಟಿಫಿಕೇಶನ್ಸ್ ಕಾಲ್ ಆಗದೆ ಕಡಿಮೆ, ತುಂಬ ಕಡಿಮೆ. ನೀವೇ ನೋಡ್ತಾ ಇದ್ದೀರಾ ಒಂದು ವರ್ಷದಿಂದ ಏನೇನು ಕತೆ ಆಗಿದೆ ಅಂತ. ಕಾಲಾಗಿರೋದನ್ನ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ನಮಗೆ ರಿಸಲ್ಟ್ ಇಂಪಾರ್ಟೆಂಟು. ಎಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಮಾಡಿದರೆ ಅಷ್ಟು ಜನದ್ದು ಡೀಟೇಲ್ಸ್ ಇದೆ ನನ್ನ ಹತ್ರ. ನನಗೆ ರಿಸಲ್ಟ್ ಬೇಕೇ ಬೇಕು, ರಿಸಲ್ಟೇ ಇಂಪಾರ್ಟೆಂಟು. ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀವಿ ಎಕ್ಸಾಮ್ ಆಗಲಿ ಅಂತ. ನಿಮ್ಮ ಸ್ಕೋರಿಂಗು ಭಾಳ ಇಂಪಾರ್ಟೆಂಟ್ ನಮಗೆ. ಸ್ಕೋರ್ ಮಾಡ್ಕೊಳ್ಳಿ, ಒಳ್ಳೆ ಸ್ಕೋರ್ ಮಾಡ್ಕೊಂಡು ಇಂಟರ್ವ್ಯೂ ಎಲಿಜಿಬಲ್ ಆಗ್ರಿ. ಮೊದಲು ನೀವು ನಿಮಗೂ ನೀವು ಉಂಟು ಬ್ಯಾಂಕ್ ಉಂಟು ಮಾಡ್ಕೊಳ್ರಿ. ಯಾವ್ಯಾವ ಇಂಟರ್ವ್ಯೂನಲ್ಲಿ ಯಾರಿರುತ್ತೋ ಇಂಟರ್ವ್ಯೂ ಫೇಸ್ ಮಾಡ್ಕೊಂಡು ಯಾರು ಕೆಲಸ ಮಾಡ್ಕೊಳ್ಳೋದು ನೋಡ್ರಿ, ಒಳ್ಳೇದಾಗಲಿ. ಅರ್ಥ ಆಗ್ತಿದೆಯಾ? ಕನ್ನಡ ಕ್ಲಾರಿಫೈ ಆಯಿತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಕೋಆಪರೇಟಿವ್ ಏನು ಓದಬೇಕು, ಕೋಆಪರೇಟಿವ್ನಲ್ಲಿ ಏನು ಓದಬೇಕು? ಕೋಆಪರೇಟಿವ್ ಅಂತ ಬಂತು ಅಂದರೆ ನಿಮ್ಮ ಶಿಮೂಲ್ನವ್ರಿಗೂ ಸೇಲ್ಸ್ ಹೇಳ್ತಾ ಇದ್ದೀನಿ, ಇದೇ ಸಿಲೆಬಸ್ ಇರುತ್ತೆ. ಶಿಮೂಲ್ನವ್ರಿಗೂ ಇದೇ ಸಿಲೆಬಸ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಇದೇ ಸಿಲೆಬಸ್ ಇರುತ್ತೆ. ಶಿಮೂಲ್ ತುಂಬ ಜನ ಪರ್ಚೇಸ್ ಮಾಡಿದ್ದೀರಾ, ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ. ಶಿಮೂಲ್ನವ್ರಿಗೂ ಇದೇ ಸಿಲೆಬಸ್, ಇದೇ ಕನ್ನಡನೇ, ಇದೇ 50 ಮಾರ್ಕ್ಸ್ಗೆ ಇರುತ್ತೆ. ಅದೇ ಇಂಗ್ಲೀಷು ಗ್ರಾಮರ್ ಇರುತ್ತೆ, ಒಟ್ಟು 25 ಮಾರ್ಕ್ಸ್ಗೆ ಇರುತ್ತೆ. ಕ್ಲಿಯರ್? ನೆಕ್ಸ್ಟ್ ಇಲ್ಲಿಗೆ ಬಂದರೆ ಶಿಮೂಲ್ನವ್ರಿಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಮುಂದೆಗಡೆ ಆಧುನಿಕ ಸಹಕಾರ ಚಳುವಳಿಯ ಉಗಮ ಓದಬೇಕು, ಸಹಕಾರ ಶಿಕ್ಷಣ ತರಬೇತಿ ಪ್ರಚಾರ ಓದಬೇಕು, ಸಹಕಾರ ಸಂಘಗಳ ವಿಧ ಓದಬೇಕು, ಕೃಷಿಯೇತರ ಪತ್ತಿನ ಸಹಕಾರ ಸಂಘಗಳು ಓದಬೇಕು, ಸಹಕಾರ ಮಾರಾಟ ಸಂಘಗಳ ವ್ಯವಸ್ಥೆ ಓದಬೇಕು. ಇದಿಷ್ಟೂ ಬ್ಯಾಂಕ್ನವರು ಓದಬೇಕು, ಶಿಮೂಲ್ನವರು ಓದಬೇಕು. ಅರ್ಥ ಆಗ್ತಾ ಇದೆಯಾ? ಇಲ್ಲೇ ಸಿಲೆಬಸ್ ಇದೆ, ಇದಿಷ್ಟನ್ನು ಓದ್ಕೋಬೇಕು. ಮೆಟೀರಿಯಲ್ ಅಕಾರ್ಡಿಂಗ್ ಟು this ಈ ಏನಿದೆ, ಈ ಶೀಟ್ ಇದೆ, ಇದೇ ಥರ ಇದೆ. ಇದನ್ನ ಚೆನ್ನಾಗಿ ಬಯಟ್ ಮಾಡಿ ನೀಟಾಗಿ ಥಿಯರಿ ಪ್ಲಸ್ ಥಿಯರಿ ಓದಬೇಕು ಅಷ್ಟು. ತದನಂತರದಲ್ಲಿ ಕ್ವಶನ್ ಬ್ಯಾಂಕ್ ಸಾಲ್ವ್ ಮಾಡಬೇಕು, ಇಷ್ಟೇ ಮಾಡಬೇಕಾಗಿರೋದು. ನೆಕ್ಸ್ಟ್ ಈ ಕ್ವಶನ್ ಬ್ಯಾಂಕ್ ಬಂದ್ರೆ ಅಲ್ವಾ, ಕ್ವಶನ್ ಬ್ಯಾಂಕ್ ಒಂದು 3000 ಕ್ವಶನ್ ಬ್ಯಾಂಕ್ ಇದೆ. ಕಳಿಸಿದವ್ರಿಗೆಲ್ಲ 3000 ಕ್ವಶನ್ ಬ್ಯಾಂಕ್ ಕೈಯಲ್ಲಿದೆ. ಇದರಲ್ಲಿ ಬ್ಯಾಂಕಿಂಗ್ನವರು ಕ್ವಶನ್ ಬ್ಯಾಂಕ್ನಲ್ಲಿ ಈ ಸಿಲೆಬಸ್ ಸಂಬಂಧಪಟ್ಟಿದ್ದು ಕಂಪ್ಲೀಟ್ ಆಗಿ ಓದ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆಧುನಿಕ ಸಹಕಾರ ಚಳವಳಿ, ಸಹಕಾರ ಶಿಕ್ಷಣ, ಸಹಕಾರ ಸಂಘಗಳ ವಿಧ, ಕೃಷಿಯೇತರ ಪತ್ತಿನ ಸಹಕಾರ, ಮಾರಾಟ ಸಂಘಗಳು, ಇದು ಶಿಮೂಲ್ಗೂ ಆಗುತ್ತೆ, ಬ್ಯಾಂಕು ಆಗುತ್ತೆ. ಕ್ವಶನ್ಸು ಎಲ್ಲ ಇದಾವೆ. ಇದಿಷ್ಟಕ್ಕೂ ಸಂಬಂಧಪಟ್ಟಿದ್ದ ಕ್ವಶನ್ಸು ಶಿಮೂಲ್ನವರು ಓದಬೇಕು, ಬ್ಯಾಂಕ್ನವರು ಓದಬೇಕು. ಅರ್ಥ ಆಗ್ತಿದ್ಯಾ?
ಅದಾದ ನಂತರದಲ್ಲಿ ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆಗೆ ಸಂಬಂಧಪಟ್ಟಂತ ಥಿಯರಿ ಪ್ಲಸ್ ಕ್ವಶನ್ ಬ್ಯಾಂಕ್ನ ಬರೀ ಬ್ಯಾಂಕ್ನವ್ರು ಮಾತ್ರ ಓದಬೇಕು, ಬರೀ ಬ್ಯಾಂಕ್ನವ್ರು ಮಾತ್ರ ಓದಬೇಕು. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಕನ್ಫ್ಯೂಷನ್ ಇಲ್ಲ. ಈ ಪಾರ್ಟ್ 3ಗೆ ಬಂದ್ರಿ, ಪಾರ್ಟ್ 3ಗೆ ಬಂದರೆ ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಅಂತ ಇದೆಯಲ್ಲ, ಬ್ಯಾಂಕ್ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅಷ್ಟು ಕ್ವಶನ್ಸ್ ಓದ್ಕೊಂಡು ಹೋಗಿ, ಆಯ್ತಾ? 1959 ಆ್ಯಕ್ಟು ಎಲ್ಲರೂ ಓದಬೇಕು, shimul ಅವರು ಓದಬೇಕು, ಬ್ಯಾಂಕಿಂಗ್ನವರು ಓದಬೇಕು. 97th amendment shimul ಅವರು ಓದಬೇಕು, ಬ್ಯಾಂಕಿಂಗ್ನವರು ಓದಬೇಕು. KMF related notes ಅಂತ ಬರುತ್ತಲ್ಲ, KMF related ನೋಟ್ಸ್ನ shimulನವ್ರು ಮಾತ್ರ ಓದಬೇಕು. KMF related ನೋಟ್ಸ್ನ shimul ಅವ್ರು ಮಾತ್ರ ಓದಬೇಕು. ಅವರು ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆಯನ್ನು ಓದುವ ಅಗತ್ಯತೆ ಇಲ್ಲ, ಯಾವುದೇ ಕಾರಣಕ್ಕೂ ಬ್ಯಾಂಕಿಂಗ್ ಲೆಕ್ಕ ಪರಿಶೋಧನೆ ಬೇಡ. ಅರ್ಥ ಆಗ್ತಿದ್ಯಾ? ಕ್ವಶನ್ ಬ್ಯಾಂಕಲ್ಲೂ ಅಷ್ಟೇ KMF related questions ಮಾತ್ರ ಓದ್ಕೋಬೇಕು. KMF related pure banking ನಿಮ್ಮ ಕಣ್ಣಿಗೆ ಕಾಣುತ್ತಮ್ಮ, ಎಲ್ಲ 2-2 3-3 ಡಿಗ್ರಿ ಮಾಡಿರ್ತೀರಾ, ಬ್ಯಾಂಕ್ ಅಂತ ಕಾಣಿಸ್ತಾ ಇರುತ್ತೆ, ಬ್ಯಾಂಕ್ ರಿಪೋ ರೇಟು, ಬ್ಯಾಂಕಿಂಗ್ ಸಂಬಂಧಪಟ್ಟಿದ್ದು ಬ್ಯಾಂಕ್ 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 ಅಂತಾನೆ ಬರ್ತಾ ಇರ್ತದೆ. ಬ್ಯಾಂಕಿಗೆ ಪ್ಯೂರ್ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಮೆಟೀರಿಯಲ್ನ ಓದಿದ್ರೆ ತಪ್ಪೇನೂ ಇಲ್ಲ, ಲಾಸ್ ಏನೂ ಆಗಲ್ಲ, ಮಿಸ್ ಆಗೋ ಒಂದು ಕ್ವಶನ್ ಬಂದಿರೋ ಚಾನ್ಸಸ್ಸು ಇರುತ್ತೆ. ಬಟ್ ಆದರೆ ಸ್ಮಾರ್ಟ್ ಸ್ಟಡಿ ಅಂದರೆ ಅಷ್ಟನ್ನ ಬಿಟ್ಟು KMF related ಓದ್ಕೊಂಡ್ರೆ ಶಿಮೂಲ್ಗಾಗುತ್ತೆ. ಈ KMFನ ಬಿಟ್ಟು ಈ ಬ್ಯಾಂಕಿಂಗ್ ರಿಲೇಟೆಡ್ ಓದ್ಕೊಂಡ್ರೆ DCC bank ಆಗುತ್ತೆ. ಕ್ಲಿಯರ್? ಕ್ರಿಸ್ಟಲ್ ಕ್ಲಿಯರ್ ಆಗಿದೆ, ಮತ್ತೆ ಯಾವುದೇ ಕನ್ಫ್ಯೂಷನ್ಸ್ ಬೇಡ. ನೆಕ್ಸ್ಟ್ GK ಎಲ್ಲರೂ ಓದಬೇಕು, ಕಾನ್ಸ್ಟಿಟ್ಯೂಷನ್ ಎಲ್ಲರೂ ಓದಬೇಕು. GK ಏನೇನು ಓದಬೇಕು? ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಟ್ಸ್ನ ಓದ್ಕೋಬೇಕು. ಕರೆಂಟ್ ಅಫೇರ್ಸ್ ಈಗಿನ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಬರುತ್ತಲ್ಲಮ್ಮ, ಈಗಿನ ಅನ್ನೋ ವರ್ಡ್ ಯೂಸ್ ಮಾಡಿದ್ರೆ ನಿಮ್ಗೆ ಎಕ್ಸಾಮ್ ಯಾವಾಗಿರುತ್ತೆ, ಯಾವಾಗ ಬೇಕಾದ್ರೂ ಇರ್ಬೋದು, ಯಾವಾಗ ಬೇಕಾದ್ರೂ ಇರ್ಬೋದು, ಗೊತ್ತಿಲ್ಲ. ಎಕ್ಸಾಮಿನೇಷನ್ ಡೇಟ್ ಏನು ದೇವರಾಣೆ ಯಾರಿಗೂ ಗೊತ್ತಾಗಲ್ಲ, ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ. ಯಾವ ಎಕ್ಸಾಮಿನೇಷನ್ ಅಥಾರಿಟಿ ಯಾರಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದು KPSC ಆಗಿರ್ಬೋದು, KEA ಆಗಿರ್ಬೋದು, ನಿಮ್ಮ ಈ DCC banks ಆಗಿರ್ಬೋದು, KMF ಆಗಿರ್ಬೋದು, ಅವ್ರಿಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಾಗೋದಿಲ್ಲ. ಕನ್ಸರ್ನ್ ವೆಬ್ಸೈಟ್ನ ಪ್ರತಿದಿನ ಒಂದು ಸತಿ ವಾಚ್ ಮಾಡಿದ್ರೆ ತುಂಬ ಅನುಕೂಲ. ಕನ್ಸರ್ನ್ ವೆಬ್ಸೈಟ್ನ ಪ್ರತಿದಿನ ಒಂದು ಸತಿ ತೆಗೆಯೋದು ನೋಡೋದು, ತೆಗೆಯೋದು ನೋಡೋದು ಅಷ್ಟೇ ಕೆಲಸ, ಇನ್ನೇನಿಲ್ಲ. ನೋಡಿದ್ರೆ ಅವ್ರು ಅನೌನ್ಸ್ ಮಾಡಿರ್ತಾರೆ. ಒಂದು ಅಂದಾಜಿನ ಪ್ರಕಾರ ಹೇಳೋದಾದ್ರೆ ಇನ್ನೊಂದು 2 ತಿಂಗಳು ಇರ್ಬೋದು ಅಂತ ಅಂದಾಜು. ಇದಕ್ಕೆ ಮುಂಚೆನೂ ಮಾಡ್ಬೋದು, ಇದಕ್ಕೆ ಆದಮೇಲೂ ಮಾಡ್ಬೋದು, ಇನ್ನೂ 2 ತಿಂಗಳು ಗ್ಯಾಪ್ ಕೊಡ್ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಯಾರಿಗೂ ಗೊತ್ತಾಗಲ್ಲ. ಒಂದು ಅಂದಾಜು ಅನ್ನೋ ವರ್ಡ್ ಯೂಸ್ ಮಾಡಿದ್ಮೇಲೆ ಮತ್ತೆ ಕ್ಲೈಮ್ ಮಾಡಬಾರ್ದು. ಒಂದು 2 ತಿಂಗಳು ಗ್ಯಾಪ್ ಇರ್ಬೋದು, ಟೈಮ್ ಟೇಬಲ್ ಹಾಕೊಂಡು ಓದ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಎಕ್ಸಾಮಿನೇಷನ್ ಇದು ಅನೌನ್ಸ್ ಆಗುತ್ತಲ್ಲಮ್ಮ, ಯಾವುದದು ಎಕ್ಸಾಮಿನೇಷನ್ ಟೈಮ್ ಟೇಬಲ್ಲು, ಆ ಟೈಮ್ ಟೇಬಲ್ ಅನೌನ್ಸ್ ಆಗೋ 15 ದಿನ ಹಿಂದ್ಲ ದಿನದ ಬರುತ್ತಲ್ಲ, ಅಲ್ಲಿಂದ ಅಲ್ಲಿಗೆ ಕರೆಂಟ್ ಅಫೇರ್ಸ್ ಸ್ಟಾಪ್ ಮಾಡಬೇಕು. ಅರ್ಥ ಆಗ್ತಿದೆಯಾ? ಎಕ್ಸಾಂಪಲ್ ಏನಾದ್ರು, ಎಕ್ಸಾಂಪಲ್ ಅನ್ನೋ ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ. ಸಪೋಸ್ ಏನಾದ್ರು ನವೆಂಬರ್ಗೆ ಏನಾದ್ರು ಎಕ್ಸಾಮ್ ಇಟ್ಟರು ಅಂತ ಇಟ್ಕೊಳ್ಳಿ, ಎಕ್ಸಾಂಪಲ್ ಅಂತ ಸುಮ್ಮನೆ ಅಂದಾಜ್ ಮೇಲೆ ಹೇಳ್ತೀನಿ. ನವೆಂಬರ್ ಅಂದರೆ ಅಕ್ಟೋಬರ್ 15ನೇ ತಾರೀಕುವರೆಗೂ ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ ಇದು.
ಅಕ್ಟೋಬರ್ 15ರವರೆಗೂ ಕರೆಂಟ್ ಅಫೇರ್ಸ್ ತೆಗೆದಿರ್ತಾರೆ. ಅಕ್ಟೋಬರ್ 15ರಿಂದ ಒಂದು 6ರಿಂದ 8 ತಿಂಗಳದು ಕರೆಂಟ್ ಅಫೇರ್ಸ್ ಓದ್ಕೊಂಡು ಹೋದ್ರೆ ಸಾಕಾಗುತ್ತೆ. 25 ಮಾರ್ಕ್ಸ್ ಅಷ್ಟೇ ಇರೋದು. ಅಲ್ಲಿಂದ current affairs plus important questions, previous year questions plus static GK, ಇಷ್ಟನ್ನ ನೋಡ್ಕೊಂಡು ಹೋದ್ರೆ ನಿಮ್ಮ GK full cover ಆಗುತ್ತೆ. ಒಂದು ಕಾನ್ಸ್ಟಿಟ್ಯೂಷನ್ಗೆ ಬಂದರೂ ಅಷ್ಟೇ ಕರೆಂಟ್ ಅಫೇರ್ಸ್ ಬೇಸ್ಡ್, ಇದೇ ಮೆಥಡಲ್ಲೇ current affairs based notes plus important questions plus ಇದ್ರ ಜೊತೆಯಲ್ಲಿ ನೋಟ್ಸ್ ಓದಿರಬೇಕು, articles, important articles, amendments, parts, schedules, ಇಷ್ಟು ನೋಡ್ಕೊಂಡು ಹೋದ್ರೆ ನಿಮ್ಮ ಕಾನ್ಸ್ಟಿಟ್ಯೂಷನು ಕ್ಲಿಯರ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇಂಪಾರ್ಟೆಂಟ್ ಯಾವ್ಯಾವು ಅಂತ ಗೊತ್ತಿರಬೇಕು. ಗೊತ್ತಾದರೆ ಸಂತೋಷ. ಸೀನಿಯರ್ಸ್ ಹುಡುಗರಿಗೆ ಗೊತ್ತಿರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಯಾರ್ಯಾರು ಸೀನಿಯರ್ಸ್ ಇದೆ, ತುಂಬ ಸೀನಿಯರ್ಸ್ ಇದ್ದೀರಾ, ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ರೆ ಅವ್ರಿಗೆಲ್ಲರಿಗೂ ಐಡಿಯಾ ಇರುತ್ತೆ. ಸುಮಾರು ಜನ ಹಾಕಿರ್ತೀರ, 1 ಲಕ್ಷ ಸಂಬಳ ಇದೆ ಅಂತೇಳಿ ತುಂಬ ಜನ ಹಾಕಿರ್ತೀರಾ, ಸೀನಿಯರ್ಸ್ ಹಾಕಿರ್ತೀರಾ, ಕೂತ್ಕೊಂಡು ಓದ್ಕೊಳ್ಳಿ. ಯಾರು ಅವ್ರಿಗೆ ಯಾರಿಗೂ ತುಂಬ ಸೀನಿಯರ್ಸ್ಗೆ ಮೆಟೀರಿಯಲ್ ಪರ್ಚೇಸ್ ಮಾಡ್ತಕ್ಕಂಥ ಅಗತ್ಯತೆ ಇರೋದಿಲ್ಲ, ಗೊತ್ತಿರುತ್ತೆ. ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ ಅಂತ ನೀವೇ ಕೂತ್ಕೊಂಡು ಓದ್ಕೊಳ್ಳಿ, ಬೆಸ್ಟ್ ಮೆಥಡು. ಗೊತ್ತಾಗಿಲ್ಲ ಅಂದರೆ ಮಾತ್ರ ಪರ್ಚೇಸ್ ಮಾಡಿ ಓದಿ, ಗೊತ್ತಾಗಲಿಲ್ಲ ಅವಶ್ಯಕತೆ ಇದ್ದರೆ ಪರ್ಚೇಸ್ ಮಾಡಿ ಓದಿ. ಅರ್ಥ ಆಗ್ತಿದೆಯಾ? ಅಥೆಂಟಿಕೇಟೆಡ್ ಮೆಟೀರಿಯಲ್ ರೆಡಿ ಇರುತ್ತೆ, ತಗೊಂಡತ್ತಾಗ ಓದಾಕಿ. ನಿಮ್ಗೆ ಕೊಡ್ತಾ ಇರೋದು ನೋಟ್ಸು, ರೆಡಿಮೇಡ್ ನೋಟ್ಸ್ನ ಕೈಗಿಡ್ತಾ ಇದ್ದೀವಿ. ಒಂದೊಂದು ಮೆಟೀರಿಯಲ್ಗೆ 4ರಿಂದ 5 ದಿನದಲ್ಲಿ ಮುಗ್ಸಾಕ್ಬೋದು. 4ರಿಂದ 5 ದಿನ ಎಲ್ಲ ಎಲ್ಲ ರೆಡಿ ಇರುತ್ತೆ. Just number of time revisions ಅಷ್ಟೇ. ಓಕೆ, ಇದು ಕ್ಲಾರಿಫೈ ಆಯಿತು ಅನ್ಕೊಂತೀನಿ. ನೆಕ್ಸ್ಟು ಇದು ಇದಾಯ್ತಲ್ಲ, ಇನ್ಯಾವ್ದು ಉಳ್ದೈತೆ, ಇನ್ಯಾವುದು ಇಲ್ಲ ಅನ್ಕೊಂತೀನಿ. ಇಷ್ಟೇ, ಇಷ್ಟು ಮೆಟೀರಿಯಲ್ಸ್ನ ರೆಡಿ ಮಾಡ್ಕೊಳ್ಳಿ, ಇಷ್ಟು ಮೆಟೀರಿಯಲ್ನ ರೆಡಿ ಮಾಡ್ಕೊಳ್ಳಿ. ಇಂಗ್ಲೀಷ್ನ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ನಮ್ಮೆಲ್ಲ ಕೆಲಸ ಮುಗಿಬೇಕು. ಕನ್ನಡ ಕ್ಲಾಸ್ ಯಾವಾಗಿರುತ್ತೆ ಅಂತ ಹೇಳ್ತಾ ಇದ್ರೆ ಇದೆಲ್ಲ ಸೆಂಡ್ ಆಗಬೇಕಮ್ಮ. ನಿಮಗೆ ಸೆಂಡ್ ಆಗ್ತಾ ಇರೋದು ಬೇರೆ ಯಾರಿಗೂ ಅಲ್ಲ, ನಿಮಗೆ ಸೆಂಡ್ ಆಗಬೇಕು. ಕನ್ನಡ ಕ್ಲಾಸ್ ಯಾವಾಗ ಅಂದರೆ ಇದೆಲ್ಲ ಸೆಂಡ್ ಆಗಿ ಫ್ರೀ ಆಗ್ತೀನಿ. ಸ್ವಲ್ಪ ಫ್ರೀ ಆದ ತಕ್ಷಣವೇ ಕನ್ನಡ ಕ್ಲಾಸ್ ಇರುತ್ತೆ, ಅಟೆಂಡ್ ಮಾಡಿ. ಕನ್ನಡ ಕ್ಲಾಸ್ ಇರುತ್ತೆ, ಅದರಲ್ಲಿ GKನೂ ಹೇಳ್ತೀನಿ, GKನೂ ನನಗೆ ಗೊತ್ತಿರೋ ಮೆಥಡ್ಸು ಟ್ರಿಕ್ಸ್ ಎಲ್ಲ ಹೇಳ್ತೀನಿ. ಫ್ರೀ ಇರುತ್ತಮ್ಮ, ಇದು ಫ್ರೀ, ಕನ್ನಡ ಕ್ಲಾಸ್ ಫ್ರೀ. ಯಾಕೆ ಅಂದರೆ ನನಗೆ ಸ್ಕೋರ್ ಆಗಬೇಕು, ಸ್ಕೋರಿಂಗ್ ಹೈಯೆಸ್ಟ್ ಸ್ಕೋರ್ ಆಗಬೇಕು ಹುಡುಗರದು. ಎಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ ಅಷ್ಟು ಜನದ್ದು ಸ್ಕೋರ್ ಆಗಬೇಕು. ಅರ್ಥ ಆಗ್ತಿದೆಯಾ? ನಮಗೆ ಏನೇನು ಎಕ್ಸ್ಪೀರಿಯನ್ಸ್ ಇದೆ, 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಷ್ಟು ಹೇಳ್ಕೊಡ್ತೀನಿ. ಸ್ಕೋರ್ ಮಾಡ್ಕೊಂಡು ಈಚೆಗೆ ಬನ್ನಿ ಅಷ್ಟೇ. ಅರ್ಥ? ಇಂಟರ್ವ್ಯೂಗೆ ಎಲಿಜಿಬಲ್ ಆಗಿ ಈಚೆಗೆ ಬಂದರೆ ಸಾಕು. ಅಷ್ಟು ಮೆಥಡ್ನ ಇಂಪ್ಲಿಮೆಂಟ್ ಮಾಡಿರಿ, ಅಷ್ಟಾಗ್ತಿದೆಯಾ? GK constitution ಅಷ್ಟೇ ಹೇಳ್ತೀನಿ, ಏನೇನು ಟ್ರಿಕ್ಸ್ ಇದ್ದಾವೆ, ಏನೇನು ಮಾಡ್ಬೋದು ಸ್ಕೋರ್ ಹೈಕ್ ಮಾಡಲಿಕ್ಕೆ ಅಂತ ಕ್ಲಾಸಲ್ಲಿ ಹೇಳ್ತೀನಿ. ಅದು ರೆಕಾರ್ಡೆಡ್ ಕ್ಲಾಸ್ ಆದರೂ ಆಗಿರ್ಬೋದು ಅಥವಾ ನಿಮ್ಮ ಗೂಗಲ್ ಮೀಟಲ್ಲಾದರೂ ಆಗಿರ್ಬೋದು, ನಿಮಗೆ ತಲುಪಿಸೋ ಜವಾಬ್ದಾರಿ ನಂದು. ಮತ್ತು ಇಂಗ್ಲೀಷ್ ಬಿಗಿನಿಂಗ್ ಹೇಳಿದ್ದೀನಲ್ಲ, ಅಷ್ಟು ಗ್ರಾಮರ್ನ ಓದಬೇಕು. ಮತ್ತು ಕೊನೆಯಲ್ಲೂ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ, ಗ್ರಾಮರ್ನ ಓದಬೇಕು. ಸಿಲೆಬಸ್ ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ. ಅರ್ಥ ಆಗ್ತಾ ಇದೆಯಾ? ಗ್ರಾಮರ್ ಪ್ಲಸ್ ನಾನು ಕೊಟ್ಟಿರ್ತಕ್ಕಂಥ ಇದನ್ನ ಎರಡು ಓದ್ಕೊಂಡು ಹೋಗ್ರಿ, ಒಳ್ಳೆ ಸ್ಕೋರ್ ಮಾಡ್ಕೊಳ್ಳಿ. I think ಎಲ್ಲ ವಿಚಾರ ಕವರ್ ಆಗಿದೆ ಅಂತ ಅನ್ಕೊಂತೀನಿ, ಇನ್ನೇನು ಬಿಟ್ಟಿಲ್ಲ ಅಂತ ಅನ್ಕೊಂತೀನಿ. ಸೊ ಯಾರಿಗಾರ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಒಳ್ಳೇದಾಗಲಿ. ನಿಮ್ಮ GK material Tuesday dispatch ಆಗುತ್ತಮ್ಮ. Tuesday ಈಗ ಬರ್ತಾ ಇದೆಯಲ್ಲ, ಈ ಟ್ಯೂಸ್ಡೇ ಡಿಸ್ಪ್ಯಾಚ್ ಆಗುತ್ತೆ. ಎಷ್ಟು ಜನ ಪೇ ಮಾಡಿದ್ರೆ ಅಷ್ಟು ಜನಕ್ಕೆ ಡಿಸ್ಪ್ಯಾಚ್ ಆಗುತ್ತೆ. ಕನ್ನಡ ವೆರಿ ಶಾರ್ಟ್ಲಿ ಇದೇ ವೀಕಲ್ಲೇ ಡಿಸ್ಪ್ಯಾಚ್ ಆಗುತ್ತೆ. ಕನ್ನಡ ತದನಂತರದಲ್ಲಾಗುತ್ತೆ, ಕಾನ್ಸ್ಟಿಟ್ಯೂಷನು ತದನಂತರದಲ್ಲಾಗುತ್ತೆ. ಕೂತ್ಕೊಂಡು ಓದ್ಕೊಳ್ಳಿ, ಅರ್ಥ ಆಗ್ತಿದೆಯಾ? ಅದು 75 75 ಮಾರ್ಕ್ಸ್ಗೆ, ಅದು ಯಾವುದು ಕೋಆಪರೇಟಿವ್ ಪ್ಲಸ್ ಬ್ಯಾಂಕಿಂಗ್ 75 ಮಾರ್ಕ್ಸ್ ರೆಡಿಯಾಗಿದೆ. ಪ್ಲಸ್ GK Kannada ನಿಮ್ಮ ಕಾನ್ಸ್ಟಿಟ್ಯೂಷನ್ ಅಂದರೆ ಇದು 75 ಮಾರ್ಕ್ಸ್ ರೆಡಿ ಆಗುತ್ತೆ. ಒಳ್ಳೆ ಸ್ಕೋರ್, ಇಲ್ಲೇ 150 ಕಾಣಿಸ್ತಾ ಇದೆಯಲ್ಲ ನಿಮಗೆ, 150 ಸ್ಕೋರಿಂಗ್ ಕಾಣಿಸ್ತಾ ಇದೆ. ಒಳ್ಳೇದಾಗಲಮ್ಮ, ದೇವ್ರು ಒಳ್ಳೇದು ಮಾಡಲಿ. ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಕೂತ್ಕೊಂಡು ಓದ್ಕೊಳ್ರಿ. ಯಾರ್ಯಾರ ಅವಶ್ಯಕತೆ ಇದ್ದರೆ ಮೆಸೇಜ್ ಮಾಡಿ ಅಷ್ಟೇ. ಕಾಲ್ಸು ಬೇಡವೇ ಬೇಡ, ಕಾಲ್ಸು ಬೇಡವೇ ಬೇಡ, ತುಂಬ ಬ್ಯುಸಿ ಇರ್ತೀವಿ. ಒಳ್ಳೇದಾಗಲಿ ಎಲ್ಲರಿಗೂ, ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I think ಎಲ್ಲ ಕ್ಲಾರಿಫೈ ಆಗಿದೆ ಅನ್ಕೊಂತೀನಿ. ವಿಡಿಯೋನ ಫುಲ್ ನೋಡಿದ್ದಕ್ಕೆ thank you.